ಯವ್ವ ರೇನಿ ಕಲ್ಲಿ ಗಣ ಲೇಟ್ ಮಾಡುವಾರವ ಗಿರ್ಜಿ, ಎಲ್ಲಾರ ದೊಡ ದೊಡ ಬರೋರಲ್ಲ ನೋಡೋರು. ಏನ್ ಸೌರಿಸ್ತಾವ ಏನ ಕಮಲಕ್ಕ ಮನ್ಯಾಗ. ಅಲ್ಲ, ಒಂದು ಮುಂಜಾನೆ ಎದ್ದಾವ ನೋಡಿ, ಎದ್ದಿಲ್ಲ ಅನ್ನಂಗಿಲ್ಲ ಏನಿಲ್ಲ, ಮತ್ತೆ ಇನ್ನೂ ಬರೋಲ್ಲ ರೋಡ್. ಕರದ್ ಬಂದೇನಿ, ಹೊಂಡ್ರಿ ಹೊಂಡ್ರಿ, ಬನ್ನಿ ಬನ್ನಿ ಆತು ಬನ್ನಿ ಆತು ಅಂತಾವು. ಇನ್ನೂ ಒಬ್ರು ಹೊರಗೆ ಹೊರಗೆ ಬರಾಕ್ ತಯಾರಿದ್ದಿಲ್ಲ, ಅದಕ್ಕೆ ನಾ ಬಂದ್ಬಿಟ್. ನೀವ ಕುಂದ್ರಂಬಾ ಅಕ್ಕ, ಹಂಗಾರ ಬರ್ತಾರೇನವ್ರು ಚಕಡ್ಯಾಗಾರ ಕುಂದ್ರಂಬಾ. ಏನು ಕೊಡ ಒಲವುದಾವು ಹೊತ್ಕೊಂಡೆಲ್ಲಿ ನಿಂದ್ರು.
ಅಕ್ಕಾರ, ನೀವು ಕುಂದ್ರ ಬರ್ರಿ, ಬರ್ತಾರನ ಅವ್ರು.
ಕುಂದಿರ್ತಿ ತಡಿಯಪ್ಪ, ಕೈ ಸೋಲಾಕತ್ತಾವು. ಸಾವಕಾಶ ಹತ್ರ ಬಾ ಯವ್ವ. ಗಿರ್ಜವ, ಸಾವಕಾಶ ಹತ್ರಿ. ನೀಲ್ಲ ಸಾವಕಾಶ ಹತ್ವ ನೀನು. ಹ್ಞೂ ಅಕ್ಕ. ಅವ್ವ ಬಂದ ಬಿಟ್ರಿ ಆಗಲ್ಗೆ. ಯವ್ವ, ಕಲ್ಲಿ ಸಂಬಂಧ ಲೇಟ್ ಆತ್ ನೋಡು ಕಮಲಕ್ಕ. ಎಲ್ಲಾರು ಹೊಲ ಮುಟ್ಟಿ ತಿರುಗಿ ಮತ್ತ ಚರಗ ಚಲ್ಲಕತ್ತಾರ, ನೀವು ಇನ್ನೂ ಬರಾಕ್ತಾ ಇರಲಿಲ್ಲ ನೋಡುವ. ಬಂದ್ವಿ ಕಮಲಕ್ಕ, ಬಂದ್ವಿ ಬಂದ್ವಿ. ಏನ್ ಸೌರಿಸ್ತಾವ ಏನ ಎರಡು ಕರದ್ ನೀ ನಡಿ ಆತು ಬರ್ತೇನಂತಾರ, ಇನ್ನೂ ಹೊರಗೆ ಬರಾಕ್ತಾ ಇರೋದಿಲ್ಲೇ ನೀವಿಬ್ರು, ಅದಕ್ಕೆ ಬಂದೇನ. ಯವ್ವ, ಮನ್ಯಾಗ ಮಾಡಿ ಬರ್ಬೇಕಲ್ಲ ಯವ್ವ, ಅದಕ್ಕೆ ಲೇಟ್ ಆತು. ಬಾ ಹತ್ಕುಂದ್ರ ಬಾ. ಬಂದ್ಲನ ಕಲ್ಲಿಲ್ಲ? ಇಲ್ಲ, ಬಂದ್ಲ ಕಮಲಕ್ಕ. ಅಲ್ಲೇ ಹೋದ್ರಾಕತ್ತೀನಿ, ಓಡ ಬಂದ್ ಹೇಳ ಅರೇ ನೀ. ಊರು ಬಿಡಾಳಿ ಬಾ, ನಿನ್ ಸಂಬಂಧ ನಂದು ಲೇಟ್ ಆತ. ಬಾ ಬಡ ಬಡ ಬಾ, ಹತ್ಕುಂದ್ರು ಬಾ. ಬಾರೆ ಬಡ ಬಡ ಕಲವ ಹತ್ ಬಾ, ಹೊತ್ತಕತ್ ಹೊಲಕ್ಕೆ ಹೋಗಾಕ. ಬಂದೆ ಕಮಲಕ್ಕ, ಬಂದೆ.
ಕಮಲಕ್ಕರ ಆದ್ರೇನ್ರಿ? ಮತ್ತೆ ಬರ್ತಾರ್ರಿ ಮತ್ತೆ ನಿಂದ್ರಾಕ. ಮತ್ತೆ ಇಲ್ಲಕಂದ್ರ ಹೋಗೋಣಂತ್ರಿ, ಹೊತ್ತಾಕತಿ ಚರ್ಗ ಚಲಕ.
ದೇವಣ್ಣ ಹೆಣ್ಮಕ್ಳು ಈ ಸಂಬಂಧ ಬಿಟ್ಬಿಡು.
ಹ್ಞೂ, ಗಟ್ಟ ಕುಂತೀರಿ ಹಂಗಾರ ಬಿಡ್ತೀನಿ. ಹೋಬ್ ಹೋಬ್ ಹಬ್ ಹಬ್.
ಎಷ್ಟೊತ್ತಿಗೆ ಎದ್ದಿದ್ರೆ ಕಮಲಕ್ಕ ಮುಂಜಾನೆ? 1 ಗಂಟೆಗೆ ಎದ್ದಿದ್ವಿ ಗಿರ್ಜಿ. 1 ಗಂಟೆ ಅಂದ್ರೆ ಮತ್ತೆ ನಮ್ದು ಇಬ್ರದ್ದು ನಂದು ನೀಲಂದು ಜಳಕಾಗಿತ್ತು. ಅಡಿಗೆ ಗಿಡಕತ್ತಿದ್ವಿ ನೋಡಿ ಒಂದಾದಾಗ. ದೌಡ ಇದ್ದಿರ್ ಬಿಡುವ ಹಂಗಾರ. ದೌಡದ್ರ ಹೊರೆ ಮುಗಿತಾವರಿ ಗಿರ್ಜಕರ, ಮತ್ತೆ ಹೊಲಕ್ಕೆ ಹೋಗೋ ಬರೋದಿತ್ತಲ್ಲ. ಹಂಗಾಗಿ ಅಕ್ಕ ನಾನು ಹಿಂದಿನ ದಿನನೇ ಎಲ್ಲ ಒಲಿ ಸಾರಿಸಿ ಅಡಿಗೆ ಮನೆ ಸ್ವಚ್ಛ ಮಾಡಿ ಮಕ್ಕೊಂಡಿದ್ವಿ. ಬಾಂಡೆ ತಿಕ್ಕಿಟ್ಟು ಮುಂಜಾನೆ ಸೀದಾ ಎದ್ದಾರ ಒಬ್ರು ಪೂಜೆ ಮಾಡಿದ್ವಿ, ಅಕ್ಕ ಎಲ್ಲ ಅಡಿಗೆ ಮಾಡಿಲ್ಲ ರೀ. ಹೊಂದ್ಕೆದಿರ್ ಬಿಡುವ ಇಬ್ರು ಅಕ್ಕ ತಂಗಿ. ಎಲ್ಲ ಚಟ ಚಟ ಪಟ ಪಟ ಮಾಡ್ತೀರಿ ಇಬ್ರು, ಹೊಂದ್ಕೊಂಡು ದೌಡ್ ಮಾಡ್ತಿರುವ. ಎಲ್ಲಾರ್ಕಿನ್ನ ಮೊದ್ಲಾಗಿರ್ತೈತೆ ಬಿಡು ನಿಮ್ದು ಪೂಜೆ ಅಡಿಗೆ ಎಲ್ಲ. ಗಂಡ್ಮಕ್ಳು ಬೇಕು ಅಂತ ನಿಂತಿರ್ತಾರ ರೀ. ನಾವು ಒಂದು ಮುಂಜಾನೆ ಎದ್ದಿರಿ, ಇನ್ನೂ ಆಗಿಲ್ಲ ನಿಮ್ದು ಅಂತೇಳಿ. ಹಂಗಾಗಿ ಅವ್ರು ಹೇಳೋರಕನ ಅಡಿಗೆ ಎಲ್ಲ ಆಗಿತ್ತು ನೋಡಿ. ಇವತ್ತು ಚರ್ಗದ್ದು ಅವ್ರು ಜಳಕ ಮಾಡಿ ಮ್ಯಾಗಿನ ಹೊಲಕ್ಕೆ ಹೋಗಿ ಚರ್ಗ ಚಲ್ಕೊಂಬಂದ್ರೆ, ನಾವು ಹೆಣ್ಮಕ್ಳಲ್ಲೇ ಚರ್ಗ ಚಲ್ ಊಟ ಮಾಡ್ತೀವಿ ಅಂತ, ಇದಕ್ಕೆ ಇಲ್ಲೇ ಕಡ್ಲಿ ಹೊಲಕ್ಕೆ ಹೋರ್ ನೀವು ಅಂದ್ರೆ ಹಂಗಾಗಿ ಬಂದೀವಿ ನೋಡಿ. ಚಲೋ ಬಂದತ್ತೆ ಬೆಳಿ ಕಮಲಕ್ಕ ಇವ್ರ ಅಂದ್ರೆ. ಮೊನ್ನೆನ ಬಂದಿದ್ರಂತ ಹೊಲಕ್ಕೆ, ಬಂದಂದ್ರೆ ಕಮಲಕ್ಕರು ಕಡ್ಲಿ ಇಡ ಚಲೋ ಬಂದ್ ಬೆಳೆದಾವ ನೋಡು ಅಂತೇಳಿ ಅಂದ್ರೆ. ಹೌದು, ಬಂದಿದ್ನಂತಲ್ಲ ಅಣ್ಣ, ಬಂದ ಅಂದ್ರೆ ಇವ್ರು ಹಿಂಗೆ ಬಂದಿದ್ರು ಕಡ್ಲಿ ಹೊಲಕ್ಕೆ ಅಂತೇಳಿ.
ಹೋಬ್ ಹೋಬ್.
ನಿಮ್ಮ ಅತ್ತೆ ಅಡಿಗೆ ಮಾಡಿ ಇಟ್ಟ ಬಂದೇನು ಗಿರ್ಜಿ ಮನ್ಯಾಗ? ಮತ್ತೆ ಎಲ್ಲ ದಳೆವ ಮನ್ಯಾಗ ಮಗಳು ಊರಿಗೆ ಹೋಗ್ಯಾಳ ಚರ್ಗ ಚಲ್ಲಾಕ. ಅಯ್ಯ ನಿನ್ನಿದ ಮೊನ್ನೆ ನೋಡಿದ್ನಲ್ಲ ಸಂಜೆ ಮುಂದೆ. ಯವ್ವ, ಅಮಾಸೆ ಹಿಂದಿನ ದಿನನೂ ಹೋಗ್ಯಾಳ, 5 ಗಂಟೆಗೆ ಹೋದ್ಲು. ಹೌದನ? ಏ ಹೊಕ್ಕಿ ನನ್ನಾರಿಗೆ ಏನು ಮಾಡ್ಬೇಕು, ಹೋಗೋಣದ್ ಮತ್ತೆ ನಮಗ ಬಿಡುಗಡೆ ಎಲ್ಲ ಮಾಡೋದು. ಯವ್ವ, ಹೆಣ್ಮಕ್ಳು ಎಲ್ಲಿದ್ರು ಮಾಡೋ ತಪ್ಪುದಿಲ್ಲ ಬಿಡು, ಎಲ್ಲಾದ್ರೂ ಮಾಡೋದ. ಸುಮ್ಮನೆ ಮಾಡಿ ತಿಂದು ಚಂದ ಹಬ್ಬ ಮಾಡಿ ಮುಗಿಸ್ಬಿಟ್ರೆ ಮುಗಿತೈತಿ.
ಅಕ್ಕಾರ, ನೀವು ಇಳೀರಿ, ನಾನು ಅತ್ತಾಗ ನೆಳ್ಳಿಗೆ ಕಟ್ಟಿ ಬರ್ತೇನೆ ಎತ್ತ.
ಹ್ಞೂ ಏನ ಆತಾಳ. ಕಲ ಒಂದಿಟ ಇಳಿವ, ಇವ್ನು ಕೊಡ್ತೇವಿ. ಕಮಲಕ್ಕ ಇಳಿದೆ ಇಳಿದೆ. ಸಾವಕಾಶ ಗಟ್ಟಿ ಹಿಡ್ಕೊ ಅನ್ನ ಬುತ್ತಿದ ಕಲವದ. ಕಮಲಕ್ಕ ಇಳೀರಿ ನೀವು, ಸಾವಕಾಶ ಇಳೀರಿ. ನಾ ಹಿಡ್ಕೊಂತೀನಿ ಬಾ ಕಮಲಕ್ಕ ಬುತ್ತಿದೆ. ಇಲ್ಲ ಅವ ನಾನು ಕೊಡಿಲ್ಲ ನನ್ ಬುತ್ತಿದೆ, ಅವ್ರು ಕೊಡಾದ ಇಸ್ಕೋವ ನೀನು. ಹ್ಞೂ ಕಮಲಕ್ಕ, ಮತ್ತೆ ಹೊಲಕ್ಕೆ ಹೋಗಿರ್ತೇನೆ ಬರ್ರಿ, ಬುತ್ತಿದ ಅದು ಇಡ್ತಾನೆ ಅಲ್ಲಿ. ಇಳಿಲೇ ಬಡ ಬಡ ರೀ ನೀ. ಇಳಿತಾನೆ ಪುರ್ಸತ್ಗಿನ ಇಲ್ಲಿ ನೋಡಿ ಗಿರ್ಜಿಗೆ. ತಡಿ ಹೇಳಿ. ಏ ಹೋಗಿಬಿಟ್ರು ನೋಡಿ ಎಲ್ಲಾರು. ಏ ಬನ್ನಿ ಬನ್ನಿ ನಾನು. ಏ ಬಡ ಬಡ ಬರ್ರಿ, ಪೂಜೆ ಮಾಡೋಣಂತೆ.
ಅಕ್ಕ ಪೂಜೆ ಮಾಡಿ ಬನ್ನಿ ಗಿಡಕ್ಕೆ ಇದನ್ನ ಮಾಡೋಣಕ್ಕ, ಎಲ್ಲ ಎಲಿ ಅಡಿಕೆ ಅದು ಇಟ್ಟು ಎಡೆ ಅದು ಹಿಡ್ದನಕ್ಕ, ನೀವು ನಮಸ್ಕಾರ ಮಾಡ್ಬಿಡ್ರಿ ಅಕ್ಕ. ಮಾಡಿದಾವ ಆಯ್ತಾ, ನಮಸ್ಕಾರ ಮಾಡ್ತೀವಿ ನಾವು. ಅವರೆಲ್ಲಿ ಹೋದ್ರೆ ಕಲ್ಲಿ ಗಿರ್ಜಾವ ಈಕಿ ಗಿರ್ಜಾವ ರೇಣವ ಅದು ಅಲ್ಲೇ ಬರಾತರ ಕಮಲಕ್ಕ ಅವ್ರೆ ನಮಸ್ಕಾರ ಮಾಡ್ತಾರ ಅವ್ರು ಬಂದು. ಒಂದು ಹೆಣ್ಣು ಮಗಳು ಗರ್ಭವತಿ ಆದಾಗ ಶ್ರೀಮಂತ ಕಾರ್ಯ ಹೆಂಗೆ ಮಾಡ್ತಾರಲ್ರಿ, ಹಂಗೆ ಈಗ ಎಳಮಸಿ ಚರ್ಗ ಚೆಲ್ಲೋದು ಒಂದು ಪ್ರತೀತಿ ಯಾಕೈತಪ್ಪ ಅಂತಂದ್ರೆ ಭೂತಾಯಿ ಎಲ್ಲ ಬೆಳೆ ಫಸಲುಗಳನ್ನು ಹೊತ್ತು ನಿಂತಿರ್ತಾಳ್ರಿ. ಈಗ ಎಲ್ಲ ಫಸಲುಗಳು ಬಂದ ಸಮಯ ಈಗ ಕೀಟಾಣುಗಳ ಫಸಲುಗಳನ್ನು ತಿನ್ನಬಾರ್ದಂತ ಹೇಳಿ ನಮ್ಮ ಹಿರಿಕರು ಎಲ್ಲ ಏನು ಮಾಡ್ಯಾರ್ರಿಪ್ಪ ಅಂತಂದ್ರೆ ಈ ಚರಗ ಚೆಲ್ಲೋದು ಒಂದು ಪ್ರತೀತಿ ಇಟ್ಟಾರ್ರಿ. ನಾವು ಚರಗ ಚೆಲ್ಲೋದ್ರಿಂದ ಎಲ್ಲ ಆಹಾರಗಳನ್ನು ಭೂಮಿಗೆ ಹುಲ್ಲುಲ್ಗೋ ಸುಲ್ಲಾಮುರ್ಗೋ ಅಂತಂದು ಹೊಲದಲ್ಲಿ ನಾವು ಭೂಮಿ ತಾಯಿ ಒಡಲಿಗೆ ಹಾಕಿದಾಗ ಎಲ್ಲ ಕೀಟಾಣುಗಳು ಫಸಲುಗಳಿಂದ ಆಚೆ ಬಂದು ಆಹಾರಗಳನ್ನು ತಿಂತಾವ್ರಿ. ತಿಂದ್ಮೇಲೆ ಅವು ಏನು ಮಾಡ್ತಾವ್ರಿ, ಕೀಟಾಣುಗಳ ಫಸಲುಗಳನ್ನು ಬಿಟ್ಟು ಆಹಾರ ತಿನ್ನಕಂತ ಹೊರಗೆ ಬಂದಾಗ ಫಸಲುಗಳು ಚೆನ್ನಾಗಿ ಬೆಳಿತಾವಂತಂದು ಒಂದು ಪ್ರತೀತಿ ಐತ್ರಿ. ಹಾಗಾಗಿ ಇದು ಚರಗ ಚೆಲ್ಲೋದು ಒಂದು ಪದ್ಧತಿಯನ್ನು ಈಗ ಒಂದು ತಾಯಿಗೆ ಹೆಂಗೆ ಸೀಮಂತ ಕಾರ್ಯ ಮಾಡಿದಾಗ ಹೆಂಗೆ ಖುಷಿ ಪಡ್ತಾರಲ್ರಿ, ಹಂಗೆ ಭೂತಾಯಿಗೂ ಫಸಲುಗಳನ್ನು ಹೊತ್ತು ನಿಂತದ ಕಾರಣದಿಂದ ಎಲ್ಲ ಹಿರಿಕರು ಸೇರಿ ಇದೊಂದು ಪ್ರತೀತಿ ಪದ್ಧತಿಯನ್ನು ಇಟ್ಟಾರ್ರಿ. ಪಂಚಪಾಂಡವರು ವನವಾಸಕ್ಕೆ ಹೋಗುವಂಥ ಸಂದರ್ಭದಾಗ ಬನ್ನಿ ಗಿಡದ ಮೇಲೆ ತಮ್ಮ ಶಸ್ತ್ರಾಸ್ತ್ರಗಳನ್ನು ಇಟ್ಟು ಹೋಗಿದ್ರು ಅನ್ನೋದೊಂದು ಐತ್ರಿ ಅದು ಹಿಂದಿನ ಪದ್ಧತಿ. ಹಾಗಾಗಿ ಬನ್ನಿ ಗಿಡದ ಒಂದು ಶಕ್ತಿ ತುಂಬೈತಿ ಅಂತಂದು ಹಿರಿಕರು ಹೇಳ್ಕೊತ ಬಂದಾರ್ರಿ. ಹಾಗಾಗಿ ಬನ್ನಿ ಗಿಡದ ಕೆಳಗೆ ಪೂಜೆ ಮಾಡುವಂಥ ಪ್ರತೀತಿಯನ್ನು ಹೊಲದಲ್ಲಿ ಈಗೂ ನಡೆಸುವಂತ ಬಂದಾರ್ರಿ. ಭೂತಾಯಿ ತನ್ನ ಒಡಲಲ್ಲಿ ಎಲ್ಲ ಕಾಳು ಕಡಿಗಳನ್ನು ಹೊತ್ತು ನಿಂತಂಥ ಸಂದರ್ಭ ರೀ ಇದು. ಹಾಗಾಗಿ ನಮ್ಮ ರೈತಾಪಿ ಜನರು ಎಲ್ಲರೂ ಏನು ಮಾಡ್ತಾರೆ, ಒಂದು ಕೃತಜ್ಞತೆ ಸಲ್ಲಿಸುವುದಕ್ಕಾಗಿ ಭೂತಾಯಿಗೆ ರೀ ಉಡಿಯನ್ನು ತುಂಬಿ ಏರ್ಸುವವರು ಸೀರೆ ಏರಿಸ್ತಾರೆ. ಒಂದೊಂದು ಕಡೆ ಸೀರೆ ಏರಿಸೋ ಪದ್ಧತಿ ಐತಿ, ಒಂದೊಂದು ಕಡೆ ಏನು ಮಾಡ್ತಾರೆ, ಬರೀ ಉಡಿ ತುಂಬಿ ಇಷ್ಟೆಲ್ಲ ಥರ ಥರದಂತಹ ಅಡುಗೆ ಮಾಡ್ತಾರೆ ರೀ. ಕಡುಬು, ಅನ್ನ, ಸಾರು, ಆಮೇಲೆ ಶೇಂಗಾ ಹೋಳ್ಗೆ ಮಾಡ್ತಾರೆ, ಮಾಡುವವರು ಎಳ್ಳು ಹೋಳ್ಗೆ ಮಾಡ್ತಾರೆ. ಆಮೇಲೆ ಉಣ್ಗಡ್ಬು, ಬದ್ನಿಕಾಯಿ ಪಲ್ಯ, ಕುಚ್ಚಿದ ಖಾರ, ಪುಂಡಿ ಪಲ್ಯ, ಚೌಳಿಕಾಯಿ ಇಷ್ಟೆಲ್ಲ ಮಾಡಿ ತೊಂಬಂದು ಪಂಚಪಾಂಡವರನ್ನ ಇಟ್ಟು ಪೂಜೆ ಮಾಡಿ ಸುಣ್ಣದ್ಲೆ ವೃತ್ತಾಕಾರದಲ್ಲಿ ಇದನ್ನು ಮಾಡಿ ಈಬತ್ತಿ ಅದು ಹಚ್ಚಿ ಪೂಜೆ ಮಾಡಿ ತಂದಂಥ ಅಡುಗೆಯನ್ನು ನೈವೇದ್ಯ ಮಾಡಿ ಹೊಲಗಳಿಗೆ ಹುಲ್ಲುಗ ಸುಲಾಂಬ್ರಗ ಅಂತಂದು ನಾವೆಲ್ಲ ಇಡೀ ಹೊಲಕ್ಕನ ತಂದಂಥ ಆಹಾರವನ್ನು ಹುಲ್ಲುಲ್ಗ ಸುಲಾಂಬ್ರಗ ಅನ್ಕೋತನ ಭೂತಾಯಿ ಒಡಲಿಗೆ ಹಾಕಿ ಪೂಜೆ ಮಾಡಿ ಎಲ್ಲರನ್ನೂ ಕರ್ಕೊಂಬಂದಿರ್ತೀವಿ. ರಾಜು ಪಾಜುಕಾರನ ಬಂದು ಬರುವಾರನ್ನ ಕರ್ಕೊಂಬಂದು ಮನೆ ಮಂದಿ ಎಲ್ಲ ಬಂದು ಚರಗ ಚೆಲ್ಲಿ ಊಟ ಮಾಡಿ ಹೋಗುವಂಥ ಪದ್ಧತಿ ಈಗೂ ರೂಢಿಯಲ್ಲಿ ಐತ್ರಿ ಹಳ್ಳಿ ಒಳಗೆ. ನೋಡ್ರಿ ಹೊಲಕ್ಕೆ ಚರಗ ಚೆಲ್ಲಿ ಊಟಕ್ಕೆ ಕೊಡೋಣ ಅಂತ ಎಲ್ಲರಿಗೂ. ಹ್ಞೂ ಅಕ್ಕ. ಹುಲ್ಲಿಲ್ಗೋ ಸುಲಾಂಬರ್ಗೋ, ಹುಲ್ಲಿಲ್ಗೋ ಸುಲಾಂಬರ್ಗೋ, ಹುಲ್ಲಿಲ್ಗೋ ಸುಲಾಂಬರ್ಗೋ, ಹುಲ್ಲಿಲ್ಗೋ ಸುಲಾಂಬರ್ಗೋ, ಹುಲ್ಲಿಲ್ಗೋ ಸುಲಾಂಬರ್ಗೋ.
ಮಲ್ಲಪ್ಪನ ಊಟ ಮಾಡೋಣ ಬಾ, ಕೈಕಾಲು ಮರಿ ತಕೊಂಬ. ಉಂಡ್ರಿ ಏನಾರ ಬಂದೆ.
ಸರಿ, ಎಲ್ಲಿ ಕೊಡ್ರಿ ಮಲ್ಲಪ್ಪನಾಗ.
ಕೊಡಿ ಇಲ್ಲಿ ಕೊಡ್ತೇನೆ. ಮಲ್ಲಪ್ಪನ ತಗೋರ ಊಟಕ್ಕೆ. ಹ್ಞೂ ರೀ, ಕೊಡ್ರಿ ಇಲ್ಲಿ.
ಅಯ್ಯ, ಹೋಳಿಗೆನ ಇಟ್ಟಿಲ್ ತಡ್ರಿ, ಇಡ್ತೇನೆ. ತಗೋರು ಎಲ್ಲಾರು ಊಟ ಮಾಡ್ರಿ. ಗಿರ್ಜವ, ರೇಣವ, ಕಲ್ಲವ್ವ, ನೀಲ ತಗೋರಿ ಎಲ್ಲಾರು ರೀ, ತೋರಿ.
ತಗೋರ ಶರಣು, ಮಲ್ಲಪ್ಪನ ತೋರು ಉಣ್ರಿ. ಶರಣು ತಗೋರಿ ಎಲ್ಲರೂ, ಮಲ್ಲಪ್ಪನ ತೋರು ಊಟ ಮಾಡ್ರಿ.
ಹ್ಞೂ ಏನ ಮಲ್ಲಪ್ಪನ ತಗೋರ, ಊಟ ಮಾಡು ರೀ.
ಹೆಂಗೈತೆ ಗಿರ್ಜವ ಅಡಿಗೆ? ಏ ಭಾರಿ ಆಗೈತೆ ಬಿಡು ಕಮಲಕ್ಕ, ಮಸ್ತ್ ಆಗೈತೆ ನೋಡಿ ಅಡಿಗೆ. ಈ ಬಾ ಮಸ್ತ್ ಆಗೈತೆ ಕಮಲಕ್ಕ. ಹೋಳ್ಗೆ ಅಂಕರ ಬಾಯಾಗಿಟ್ರೆ ಕರಗಾಕತ್ತ ನೋಡಿ, ಅಷ್ಟು ಪಳ್ಳಗಾಗೈತಿ. ಪಲ್ಯಗಳು ಅಂಕರ ಎಲ್ಲ ಚಲೋ ಆಗ್ಯಾವ. ಮಸ್ತ್ ಆಗೈತೆ ಕಮಲಕ್ಕ ಅಡಿಗೆ. ನೀಲ ಎಲ್ಲ ಚಲೋ ಆಗೈತೆ ಅಡಿಗೆ. ರೇಖರ್ ಚಲೋ ಆಗೈತೆ ರೀ? ಮಸ್ತ್ ಆಗೈತೆ ನೀಲ, ಎಲ್ಲ ಮಸ್ತ್ ಆಗೈತೆ ನೋಡಿ ಅಡಿಗೆ. ಪಲ್ಯ ಮಸ್ತ್ ಆಗ್ಯಾವು, ಹೋಳ್ಗೆ ಎಲ್ಲ ಮಸ್ತ್ ಆಗೈತಿ. ಅನ್ನ ಒಂದು ತುತ್ತ ಹಾಕ್ಯಾನ ಅದಕ್ಕೆ. ಅಷ್ಟು ಉಣ್ಗಡ್ಬ ಕಡುಬ ಆದ್ಮ್ಯಾಗ ಮತ್ತೆ ಹಾಕೋರ್ಬ ಎಲ್ಲರೂ. ಹ್ಞೂ ಕಮಲಕ್ಕ, ಐತವ ಯವ್ವ ರಗಡಾಗತ್ತಿದ. ಮಸ್ತ್ ಆಗೈತೆ ಎಲ್ಲ ಅಡಿಗೆ, ಚಲೋ ಆಗೈತೆ ಕಮಲಕ್ಕ. ಊಟ ಮಾಡುವ ನೀನು. ಹ್ಞೂ, ಖುಷಿ ಆಯ್ತು ಬಿಡುವ, ಎಲ್ಲಾರು ಇಷ್ಟಪಟ್ರಲ್ಲ ಅಡಿಗೆ. ಇನ್ನು ಪಲ್ಯ ಅದೇನ್ರ ಹಾಕ್ಲೇನು, ಹೋಳಿಗೆ ಅದು ಕೊಡ್ಲಿ ಅನ್ನಾರ ನಿಮಗೆ ರೀ? ಮಲ್ಲಪ್ಪ ನಿಮಗೆ?
ಏನು ಬೇಡವಾ, ಎಲ್ಲ ಐತಿ. ನೀವು ಬ್ಯಾಡ ತಡ್ರಿ, ನನಗೂ ಐತಲ್ಲ, ಪಲ್ಯ ಐತಿ, ಹೋಳಿಗೆ ಐತಿ, ಏನು ಬ್ಯಾಡ್ರಿ ಅಕ್ಕಾರ. ನನಗೂ ಏನು ಬ್ಯಾಡ್ರಿ, ಎಲ್ಲ ಅಡಿಗೆ ಐತ್ರಿ, ನೀವು ಊಟ ಮಾಡ್ರಿ.
ಹಾಂ, ನಾಚ್ಕೊಬೇಡಪ್ಪ ಮಲ್ಲಪ್ಪಣ್ಣ, ಎಲ್ಲ ಕೇಳಿ ಹಾಕಿಸ್ಕೊ.
ಏ, ಇಲ್ರಿ, ಎಲ್ಲ ನಮ್ಮ ಮನಿದ ಅಡಿಗೆ. <laughs> ಇಲ್ಲ ಅಡ್ರಿ, ಹಾಕಿಸ್ಕೋತೀನಿ.
ಇನ್ನೊಂದು ಇಟ್ಟು ಪಲ್ಯ ಅದು ಹಾಕೋರ್ವ ಕಲವರೇನವ, ನೀವು ಹಾಕೋರಿ. ನೀಲ ನಿನಗೇನು ಬೇಕು ನೋಡಿ ಹಾಕೋವ ನೀನು. ಗಿರ್ಜಾವ್ ನೀನು ಹಾಕೋ, ಏನು ಬೇಕು ನೋಡು. ಏನು ಬೇಡವ ಕಮಲಕ್ಕ, ಎಲ್ಲ ಐತೆ ಅಡಿಗೆ, ಏನು ಬೇಡ. ನನಗೂ ಐತೆ ಅಕ್ಕ, ಪಲ್ಯ ಐತಿ, ಬೇಕಂತ ಹಾಕೋತೇನಕ್ಕ, ಏನು ಬೇಡ. ನಮಗೂ ಬೇಡವ ಕಮಲಕ್ಕ, ಐತಿ. ಸಿಗೋರು ಯಾಕ ಬರಲಿಲ್ಲ ಕಮಲಕ್ಕ? ಮೊದ್ಲ ಬರ್ತೇನಂದ್ರೆ ಆಮೇಲೆ ಒಲ್ ಬಿಡುವ, ಯಾಕ ನನಗೆ ಕಾಲು ಅದು ಭಾಳ ನೋಸಾಕತ್ತಾವು, ಒಲ್ ಬಿಡು ನಾನು ಅಂತಂದ್ರೆ ಹಂಗೆ ಬರ್ತೇನೆ ಅಂದಿದ್ರು ಅವ್ರು. ಮೊದ್ಲ ಹಂಗೆ ನಿಂಗಪ್ಪಜ್ಜನ ಮನ್ಯಾಗ ಇಟ್ಟು ಹಂಗಾರ ಅಡುಗೆ ಅದೆಲ್ಲ ಹಚ್ಚಿಟ್ಟು ಹೋಗು, ನಂಗೆ ಊಟ ಮಾಡ್ತಾರೆ ತಗೋ ಅಂತಂದಿದ್ರು. ಮತ್ತೆ ಯಾಕ ಒಲ್ ಬಿಡು, ನನ್ನ ಕಾಲ ಭಾಳ ತ್ರಾಸಾಕತ್ತಾವು, ತಂಪುನ ಐತ್ವ, ನೀವು ಹೋಗಿ ಬಂದ್ಬಿಡ್ರಿ, ಗಾಳಿ ಅದು ಸುಮ್ಮನೆ ತ್ರಾಸಾಕತ್ ನನಗೆ ನಾತ್ರ, ಹಂಗಾಗಿ ಬರಲಿಲ್ಲ ಅವ್ರು.
ಅದಕ್ಕೆ ಅದು ಚಂದಾಗ ಊಟ ಮಾಡಂತ ಬಂದಿರಿಲ್ಲ ಹೋಗ.
ಹ್ಞೂ, ಎಲ್ಲ ಅಲ್ಲೇ ಮುಂದೆ ಇಟ್ಟು ಬಂದೇವಳ ಒಲಿ ಅಂತಕ. ನಾ ಹಚ್ಕೊಂಡು ಉಂತೆ ನಾಳವ, ಮುದ್ಕವನ್ನ ಕರಿತೀನಿ, ಉಂತೆ ಇಬ್ರು ಅಂತ ಹೇಳ್ಯಾರ್ರಿ.
ಹೌದನ, ಬೇಷ್ ಆತ ಹಂಗಾರ.
ಅವರು ಬಂದಿದ್ರೆ ಪಾಪ ಉಂಡು ಹೊಕ್ಕಿದ್ರು ಹೊಲ್ದಾಗ. ಗಾಳಿ ಹಂಗ ಐತ್ ಬಿಡ ಕಮಲಕ್ಕ, ಪಾಪ ಸುಮ್ಮನೆ ತ್ರಾಸು ಇರ್ಲಿ ಬಿಡ ಹಂಗಾರ. ಎಲ್ಲಿ ಅಡಿಕೆ ತಂದೇನು, ಊಟ ಮಾಡಿ ಹಾಕೋರು ಎಲ್ಲರೂ. ಹ್ಞೂ ಕಮಲಕ್ಕ, ಹಾಕೋತೀವಾಳ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ನಾವು ಊಟ ಮಾಡ್ತೀವಿ ರೀ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಯ್ತಂದ್ರೆ ಯಾರು ಹೊಸಾಗಿ ನಮ್ಮ ಚಾನಲ್ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೀನಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.